ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಅತ್ಯಂತ ಅದ್ಭುತವಾಗಿರುವ ಮಾಹಿತಿ ನಾನಿವತ್ತು ನಿಮ್ಮ ಮುಂದೆ ತಂದಿದ್ದೇನೆ. ಬೆಳೆ ವಿಮೆ ಪರಿಹಾರ ಯಾವ ರೈತರಿಗೆ ಇನ್ನೂ ಬಂದಿಲ್ವೋ ಇನ್ಮುಂದೆ ಕಡ್ಡಾಯವಾಗಿ ಬರುವಂತದ್ದು. 2026ರಲ್ಲಿ ಹೊಸ ಅಪ್ಡೇಟ್ ಅನ್ನು ಹೊರಡಿಸಲಾಗಿದೆ ಸರ್ಕಾರದಿಂದ. ಈ ಒಂದು ನಿಯಮಗಳನ್ನು ನೀವು ಪಾಲಿಸಿದ್ರೆ ಖಂಡಿತವಾಗಿ ನಿಮಗೆ ಹಣ ಜಮವಾಗುತ್ತದೆ, ಇಲ್ಲ ಅಂದ್ರೆ ಇಲ್ಲ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಇದು ಅಧಿಕೃತವಾಗಿ ಒಂದು ಸರ್ಕಾರದಿಂದ ಹೊರ ಬಂದಿರುವ ಒಂದು ಮಾಹಿತಿಯಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ಒಂದು ಮಾಹಿತಿಯಲ್ಲಿರುವ ಒಂದು ನಿಯಮಗಳನ್ನು ಪಾಲಿಸಿದ್ರೆ ನಿಮಗೂ ಕೂಡ ಯಾರಿಗೆ ಹಣ ಬಂದಿಲ್ವೋ ಅವ್ರಿಗೂ ಈ ಒಂದು ಫಸಲ ಬಿಮಾ ಯೋಜನೆಯ ಹಣ ನಿಮ್ಮ ಖಾತೆಗೆ ಜಮವಾಗುವಂತದ್ದು. ಬಹಳಷ್ಟು ಜನರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾ ಇದ್ರು, ಈ ಒಂದು ಹಣ ನಮಗೆ ಜಮವಾಗ್ತಾ ಇಲ್ಲ ಅಂತ, ಮತ್ತು ಯಾವ ದಾಖಲೆಗಳು ಕಡ್ಡಾಯ ಅಂತ. ಒಂದು ಸಣ್ಣ ತಪ್ಪಿನಿಂದ ಈ ಒಂದು ಹಣ ಬರದೇ ಇರುವುದಕ್ಕೆ ಕಾರಣಗಳು ಏನು ಅಂತ ನಾನಿವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಬೆಳೆ ವಿಮೆ ಅಂದ್ರೆ ರೈತರ ಒಂದು ಬೆಳೆಗಳು ಹಾನಿಯಾದಾಗ ಸರ್ಕಾರದಿಂದ ಸಿಗುವ ರಕ್ಷಣೆ ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆ. ಈ ಒಂದು ಯೋಜನೆಯಲ್ಲಿ ಮಳೆಯಿಂದ ಕುರಿತು ಮತ್ತು ಅತಿವೃಷ್ಟಿಯಿಂದ ಮತ್ತು ಒಂದು ಬರಹದಿಂದ ಆಗಿರ್ಬೋದು, ಕೀಟದಿಂದ, ರೋಗಗಳಿಂದ ಈ ಒಂದು ರೈತರ ಬೆಳೆಗಳು ನಷ್ಟವಾದರೆ, ಅವರ ಒಂದು ಬೆಳೆಗಳು ಹಾನಿಗೆ ಎದುರಾದಾಗ ಮತ್ತು ನಷ್ಟವಾದಾಗ ಬೆಳೆ ವಿಮೆ ರೈತರ ಖಾತೆಗೆ ಜಮವಾಗುವಂತದ್ದು ಡಿಬಿಟಿ ಮೂಲಕ. ಇಲ್ಲಿ 2026ರಲ್ಲಿ ಬೆಳೆ ವಿಮೆ ಜಮವಾಗಲು ಕಡ್ಡಾಯ ದಾಖಲೆಗಳನ್ನು ಕೂಡ ನೀಡಲಾಗಿದೆ. ಇದು 2026ರ ಹೊಸ ನಿಯಮವಾಗಿದೆ ಮತ್ತು ಈ ಒಂದಿಷ್ಟು ನಿಯಮಗಳಲ್ಲಿ ನೀವು ಪಾಲಿಸಿದ್ರೆ ನಿಮಗೆ ಖಂಡಿತವಾಗಿ ನಿಮ್ಮ ಹಣ ನಿಮ್ಮ ಖಾತೆಗೆ ಬರುವಂತದ್ದು, ಇಲ್ಲ ಅಂದ್ರೆ ಇಲ್ಲ ಅಂತ ಕೂಡ ಸರ್ಕಾರದಿಂದ ಹೊರಡಿಸಿರುವ ಮಾಹಿತಿ ಇದಾಗಿದೆ. ಪ್ರತಿಯೊಬ್ರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಾ ಹೇಳ್ತಾ ಇರುವ ಈ ಒಂದು ದಾಖಲೆಗಳಲ್ಲಿ ನಿಮ್ದು ಒಂದು ಕೂಡ ಸರಿ ಇಲ್ಲ ಅಂದ್ರೆ ತಕ್ಷಣವೇ ಸರಿಪಡಿಸಿಕೊಳ್ಳಿ, ಇಲ್ಲ ಅಂದ್ರೆ ಈ ಒಂದು ಹಣವನ್ನು ನೀವು ಕಳೆದುಕೊಳ್ಳಬೇಕಾಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿಯನ್ನು ಕೊನೆವರೆಗೂ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾರಿಗೆಲ್ಲ ಈ ಒಂದು ದಾಖಲೆಗಳು ಸರಿಯಾಗಿದ್ದಾವಾ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಹಣ ಬರುತ್ತಾ ಬರಲ್ವಾ ಅಂತ ಕೂಡ ಗೊತ್ತಾಗುತ್ತದೆ. ಯಾವ ದಾಖಲೆಗಳು ಅಂತ ಕೂಡ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಹೊಸದಾಗಿ 2026ರಲ್ಲಿ ಯಾವ ಒಂದು ದಾಖಲೆಗಳನ್ನು ಇಲ್ಲಿ ನೀಡಲಾಗಿದೆ ಮತ್ತು ಈ ದಾಖಲೆಗಳು ಕಡ್ಡಾಯವಾಗಿ ಸರಿ ಇದ್ರೆ ಮಾತ್ರ ನಿಮಗೆ ಬೆಳೆ ಪರಿಹಾರವಾಗಿ ಜಮವಾಗುತ್ತದೆ, ಇಲ್ಲ ಅಂದ್ರೆ ಇಲ್ಲ ಅಂತ ಕೂಡ ತಿಳಿಸಿರುವ ಕಾರಣಗಳು ಏನು, ಯಾವ ದಾಖಲೆಗಳು ಅಂತ ನೋಡ್ಬಿಡೋಣ ಬನ್ನಿ. ಸ್ನೇಹಿತರೆ, ಮೊದಲನೆಯದು ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ನಲ್ಲಿ ಬಹಳಷ್ಟು ರೈತರು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗದೇ ಇರೋದಕ್ಕೆ ಅವರಿಗೆ ಹಣ ಜಮವಾಗ್ತಾ ಇಲ್ಲ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಆಧಾರ್ ಕಾರ್ಡ್ ನಲ್ಲಿ ಹೆಸರು ಮಿಸ್ ಮ್ಯಾಚ್ ಆಗ್ತಾ ಇರುವಂತದ್ದು ಮತ್ತು ಆಧಾರ್ ಕಾರ್ಡ್ ನಲ್ಲಿ ಅವರ ಡೇಟ್ ಆಫ್ ಬರ್ತ್ ಕೂಡ ಮಿಸ್ ಮ್ಯಾಚ್ ಆಗ್ತಾ ಇದೆ, ಅದಕ್ಕೋಸ್ಕರ ಹಣ ಜಮವಾಗ್ತಾ ಇಲ್ಲ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಇದನ್ನು ಸರಿಪಡಿಸಿಕೊಳ್ಳಿ. ಮತ್ತು ಎರಡನೆಯದು ಬ್ಯಾಂಕ್ ಪಾಸ್ಬುಕ್. ಹೌದು ಸ್ನೇಹಿತರೆ, ಬ್ಯಾಂಕ್ ಪಾಸ್ಬುಕ್ ನಲ್ಲಿ IFSC code ಸರಿಯಾಗಿರ್ಬೇಕು ಮತ್ತು ಖಾತೆ ಕೂಡ ಆಕ್ಟಿವ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಮೂರನೆಯದು RTC ಅಂದ್ರೆ ಪಹಣಿ ಭೂಮಿ ದಾಖಲೆಗಳು. ನಿಮ್ಮ ಒಂದು ಭೂಮಿ ದಾಖಲೆಗಳು ಇತ್ತೀಚಿನ ವರ್ಷದ್ದು ಆಗಿರ್ಬೇಕು ಮತ್ತು ಬೆಳೆ ವಿವರ ಸ್ಪಷ್ಟವಾಗಿರ್ಬೇಕು. ಹೌದು ಸ್ನೇಹಿತರೆ, ನಿಮ್ಮ ಒಂದು ಬೆಳೆ ವಿವರವನ್ನು ನೀವು ಮಾಡಿಸುವಾಗ ಭೂ ದಾಖಲೆಗಳನ್ನು ಏನ್ ಕೊಟ್ಟಿರ್ತೀರ ಅಲ್ವಾ, ಆ ಒಂದು ದಾಖಲೆಗಳು ನಿಮ್ದು ಸರಿಯಾಗಿರ್ಬೇಕು ಮತ್ತು ಅಪ್ಡೇಟ್ ಆಗ್ತಾ ಇರಬೇಕು, ವರ್ಷ ವರ್ಷ ಅಪ್ಡೇಟ್ ಆಗಿರ್ಬೇಕು. ಭೂ ದಾಖಲೆಗಳು ಅಪ್ಡೇಟ್ ಇಲ್ಲ ಅಂದ್ರೆ ನಿಮ್ಗೆ ಒಂದು ಹಣ ನಿಲ್ಲಿಸಲಾಗುತ್ತದೆ. ಅಪ್ಡೇಟ್ ಮಾಡಿಸಿಕೊಳ್ಳಿ ಮತ್ತು ಬೆಳೆ ವಿವರವನ್ನು ಕೂಡ ನೀವು ಸ್ಪಷ್ಟವಾಗಿ ನೀಡಿರಬೇಕು.
ಸ್ನೇಹಿತರೆ, ನಾಲ್ಕನೇದು ಬೆಳೆ ಬಿತ್ತನೆ ಪ್ರಮಾಣ ಪತ್ರ. ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಕೃಷಿ ಇಲಾಖೆಯಲ್ಲಿ ಈ ಒಂದು ಪ್ರಮಾಣ ಪತ್ರವನ್ನು ನೀಡಿರ್ತಾರೆ. ಅಲ್ಲಿ ನಿಮ್ಮ ಹೆಸರು ಕೂಡ ಸರಿಯಾಗಿರ್ಬೇಕು, ಯಾವುದೇ ಒಂದು ಅಕ್ಷರ ಕೂಡ ಮಿಸ್ಟೇಕ್ ಆಗಿರಬಾರ್ದು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಐದನೆಯದು ವಿಮೆ ಅರ್ಜಿ ಸಂಖ್ಯೆ ಅಥವಾ ಪಾಲಿಸಿ ನಂಬರ್. ನಿಮ್ಮ ಒಂದು ಆನ್ಲೈನ್ ಅಥವಾ CSC ಮೂಲಕ ಮಾಡಿಸಿರುವ ರಸೀದಿ ಕೂಡ ಸರಿಯಾಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಆರನೆಯದು ಮೊಬೈಲ್ ನಂಬರ್. ಸ್ನೇಹಿತರೆ, ಮೊಬೈಲ್ ನಂಬರ್ ಕೂಡ ಆಕ್ಟಿವ್ ಆಗಿರಬೇಕು ಮತ್ತು ಅಪ್ಡೇಟ್ ಆಗಿರಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು. ಹಾಗಿದ್ರೆ ನಿಮಗೆ ಈ ಒಂದು OTP ಬರುವಂತದ್ದು. OTP ಬರುವುದಕ್ಕೆ ಯಾವುದೇ ಒಂದು ಸಮಸ್ಯೆ ಇರಬಾರ್ದು ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ದಾಖಲೆಗಳನ್ನು ಸರಿಯಾಗಿಟ್ಕೊಂಡ್ರೆ ನಿಮ್ಮ ಹಣವು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಬರುತ್ತದೆ. ಇದರಲ್ಲಿ ಯಾವುದಾದರೂ ಒಂದು ಡಾಕ್ಯುಮೆಂಟ್ಸ್ ನಿಮ್ದು ಸರಿಯಾಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ. ಪ್ರತಿಯೊಬ್ರು ಕೂಡ ಈ ಒಂದು ದಾಖಲೆಗಳು ಸರಿಯಾಗಿದ್ದಾವಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿ ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಬೆಳೆ ವಿಮೆ ಹಣ ತಡವಾಗಲು ಮುಖ್ಯ ಕಾರಣಗಳು. ಈಗ ಬಹಳ ಮುಖ್ಯವಾದ ವಿಷಯ, ಹಣ ಯಾಕೆ ಜಮಾವಾಗ್ತಾ ಇಲ್ಲ ಅಂತ ನೋಡೋದಾದ್ರೆ, ಭೂಮಿಯ ದಾಖಲೆಗಳು ತಪ್ಪಾಗಿದ್ರೆ ಹಣ ಖಂಡಿತವಾಗಿ ನಿಮ್ಗೆ ಬರೋದಿಲ್ಲ. ಸರ್ವೆ ನಂಬರ್ ಮಿಸ್ ಮ್ಯಾಚ್ ಆಗ್ತಾ ಇರ್ಬೋದು ಮತ್ತು ಬೆಳೆ ಹೆಸರು ಕೂಡ ತಪ್ಪಾಗಿ ನೀವು ನೀಡಿರ್ಬೋದು ಅಂತ ಕೂಡ ತಿಳಿಸಲಾಗಿದೆ. ಬ್ಯಾಂಕ್ ಖಾತೆ ಸಮಸ್ಯೆ ಆಗಿರ್ಬೇಕು. ಅಂದ್ರೆ ಬಹಳಷ್ಟು ಜನರದ ಬ್ಯಾಂಕ್ ಖಾತೆ ಸಮಸ್ಯೆಯಲ್ಲಿದೆ, IFSC code ಬದಲಾಗ್ತಾ ಇದೆ ಮತ್ತು ಖಾತೆ ಕ್ಲೋಸ್ ಆಗಿರುತ್ತದೆ, ಅಂದ್ರೆ ಆಕ್ಟಿವ್ ಇರೋದಿಲ್ಲ, ಅದಕ್ಕೋಸ್ಕರ ಹಣ ತಡವಾಗ್ತಾ ಇರುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಮತ್ತು ಒಂದು ಗ್ರಾಮೋನ್ ಅಥವಾ ತಾಲೂಕಿನಲ್ಲಿ ವರದಿಯನ್ನು ಸಲ್ಲಿಕೆ ತಡವಾಗಿ ನೀಡಿರ್ತಾರೆ, ಅದಕ್ಕೋಸ್ಕರ ಇಲ್ಲಿ ಹಣ ಒಂದ್ ಸ್ವಲ್ಪ ತಡವಾಗಿ ನಿಮ್ಗೆ ಬರುತ್ತದೆ. ಮತ್ತು ಬೆಳೆ ಹಾನಿ ವರದಿ ಪೂರ್ಣವಾಗಿ ಸರಿಯಾಗಿರ್ಬೇಕು, ಹಾಗಿದ್ರೆ ನಿಮ್ಮ ಖಾತೆಗೆ ಹಣ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಇದರ ಸ್ನೇಹಿತರೆ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಸರಿಯಾಗಿರ್ಬೇಕು. ಇದರಲ್ಲಿ ಯಾವ್ದಾದ್ರೂ ನಿಮ್ಮ ಡಾಕ್ಯುಮೆಂಟ್ಸ್ ಸರಿಯಾಗಿಲ್ಲ ಅಂದ್ರೆ ಮತ್ತು ನಿಮ್ಮ ನಂಬರ್ ಆಕ್ಟಿವ್ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ. ಅದಕ್ಕೋಸ್ಕರ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಯಾವುದೇ ಒಂದು ಸಮಸ್ಯೆ ಇದ್ರೆ ಅವರು ಕೂಡ ನಿಮ್ಗೆ ಸರಿಪಡಿಸ್ತಾರೆ. ನಿಮ್ಮ ಒಂದು ದಾಖಲೆಗಳು ತಪ್ಪಿದ್ರೆ ಅದನ್ನು ಕೂಡ ಸರಿಪಡಿಸ್ತಾರೆ. ಮತ್ತು ಹಂತ ಹಂತವಾಗಿ ಬರ್ತಾ ಇರುವ ಈ ಒಂದು ಬೆಳೆ ಪರಿಹಾರ ಹಣ ಬರೋದಕ್ಕೆ ಅವರು ಕೂಡ ಸಹಾಯ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹಣ ನಿಮ್ಗೆ ಬರುತ್ತಾ ಬರಲ್ವಾ ಅಂತ ಕೂಡ ಚೆಕ್ ಮಾಡ್ಕೊಂಡು, ಬರ್ಲಿಲ್ಲ ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಏನಾದ್ರೂ ತಪ್ಪಿದ್ರೆ ಬರೋದಿಲ್ಲ. ಅದಕ್ಕೋಸ್ಕರ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅವರು ಸರಿಪಡಿಸ್ತಾರೆ. ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಇದ್ರೆ ಇಲ್ಲಿ ಹಣ ಬರದೇ ಇದ್ರೆ ರೈತರು ಏನ್ ಮಾಡ್ಬೇಕು ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ನಿಮ್ಮ CSC ಸೆಂಟರ್ಗೆ ಹೋಗಿ ಸ್ಟೇಟಸ್ ಅನ್ನು ಚೆಕ್ ಮಾಡಿ ಅಥವಾ ಕೃಷಿ ಇಲಾಖೆ ಕಚೇರಿಗೆ ಹೋಗಿ ಸಂಪರ್ಕಿಸಿ. ಬ್ಯಾಂಕ್ನಲ್ಲಿ NPCI status ಅನ್ನು ಪರಿಶೀಲಿಸಿ. ನಿಮ್ಮ ಭೂಮಿ ದಾಖಲೆಗಳನ್ನು ಅಪ್ಡೇಟ್ ಮಾಡಿಸಿ. ಹಳೆಯ ಮೊಬೈಲ್ ನಂಬರ್ ಇದ್ದರೆ ಹೊಸದಾಗಿ ಅದನ್ನು ಅಪ್ಡೇಟ್ ಮಾಡಿಸಿಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ಮುಖ್ಯವಾಗಿದೆ ಅಂತ ಕೂಡ ನಾನು ಈ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಬೆಳೆ ವಿಮೆ ಹಣ ಬರೋದಿಲ್ಲ ಅನ್ನೋದು ಒಂದು ಸಮಸ್ಯೆ ಅಲ್ಲ. ಸರಿಯಾದ ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿ ಈ ಒಂದು ಹಣ ನಿಮ್ಮ ಖಾತೆಗೆ ಬಂದೇ ಬರುವಂತದ್ದು. ಪ್ರತಿಯೊಬ್ಬರು ಕೂಡ ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ನಿಮ್ಮ ಈ ಒಂದು ಹಕ್ಕಿನ ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸ್ನೇಹಿತರೆ, ರೈತ ವಾಟ್ಸ್ಆಪ್ ಗ್ರೂಪ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ ಬಹಳಷ್ಟು ಜನರಿಗೆ ಹಣ ಬಂದಿಲ್ವೋ ಅವ್ರಿಗೂ ಕೂಡ ಈ ಒಂದು ವಿಷಯ ತಿಳುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿಟ್ಕೊಂಡು ಬೆಳೆ ಪರಿಹಾರ ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ನಿಮ್ಮ ಈ ಒಂದು ಹಣ ನಿಮಗೆ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದ್ರಿಂದ ಎಷ್ಟು ಜನರಿಗೆ ಹಣ ಬಂದಿದೆ, ಇನ್ನು ಎಷ್ಟು ಜನರಿಗೆ ಹಣ ಬರೋದಕ್ಕೆ ಬಾಕಿ ಇದೆ ಅಂತ ಕೂಡ ಗೊತ್ತಾಗುತ್ತದೆ. ಬೇಗ ಬೇಗ ಕಮೆಂಟ್ ಮಾಡಿ ಮತ್ತು ಬಹಳಷ್ಟು ಜನರಿಗೆ ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ತಿಳಿಸಿ. ಈ ಒಂದು ಯೋಜನೆಯ ಹಣವನ್ನು ನೀವು ಪಡೆದುಕೊಳ್ಬೇಕಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿ ಇಟ್ಕೊಳ್ಳಿ. ಮುಂದಿನ ಹಂತದಲ್ಲಿ ನಿಮಗೆ ಈ ಒಂದು ಹಣ ಬರುತ್ತದೆ.